Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮಹಿಳೆಯರಿಗಂತೂ ತುಂಬಾ ಉಪಯುಕ್ತವಾಗಿದೆ ಅಂತಲೇ ಹೇಳ್ಬೋದು ಈ ಮಾಹಿತಿ. ಇವತ್ತೆಲ್ಲ ತುಂಬ ಇಷ್ಟಪಡೋ ಥರ ನಾನು ಗೋಲ್ಡ್ ಬಗ್ಗೆ ಮಾಹಿತಿನ ಕೊಡೋದಕ್ಕೆ ಬಂದಿದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ, ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳಿ, ಬಂಗಾರದ ಬೆಲೆಯಲ್ಲಿ ಭಾರಿ ಕುಸಿತ, ದಿನದಿಂದ ದಿನಕ್ಕೆ ಗಗನ ಮುಟ್ಟುತ್ತಿರುವ ಚಿನ್ನದ ಬೆಲೆ ಈಗ ಶೇಕಡ ಮೂವತ್ತೆಂಟರಷ್ಟು ಇಳಿಕೆಯಾಗಲಿದೆ. ಅಂದರೆ ಪ್ರತಿ ಹತ್ತು ಗ್ರಾಂ ಚಿನ್ನಕ್ಕೆ ಕೇವಲ ಐವತ್ತಾರು ಸಾವಿರಕ್ಕೆ ದೊರೆಯಲಿದೆ. ಮಹಿಳೆಯರು ಮತ್ತು ಜನಸಾಮಾನ್ಯರು ಮತ್ತು ಬಡವರು ಕೂಡ ಈ ರೀತಿಯಾಗಿ ಚಿನ್ನದ ಬೆಲೆ ಏರಿಕೆಯಿಂದಾಗಿ ಕಂಗಾಲಾಗಿದ್ದರು. ಇನ್ಮುಂದೆ ಸಾಮಾನ್ಯ ಜನರಿಗೆ ಕೈಗೆ ಎಟುಕುವಂತಹ ಏರಿಕೆಯಾಗಿ ಗಿದ್ದ ಚಿನ್ನದ ಬೆಲೆ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗಿದ್ದು, ಎಲ್ಲ ಆಭರಣ ಪ್ರಿಯರಿಗೆ, ಚಿನ್ನ ಪ್ರಿಯರಿಗೆ ಬಂಪರ್ ಗುಡ್ ನ್ಯೂಸ್ ನೀಡಲಾಗಿದೆ. ಬನ್ನಿ, ನೀವು ಕೂಡ ಚಿನ್ನ ಬಂಗಾರವನ್ನು ಇಷ್ಟಪಡುವವರಾಗಿದ್ದರೆ ಈ ವಿಡಿಯೋನ ಈಗಲೇ ಲೈಕ್ ಮಾಡಿ. ಚಿನ್ನದ ಬೆಲೆ ಎಷ್ಟು ಇಳಿಕೆಯಾಗಿದೆ, ಯಾಕೆ ಬೆಲೆ ಇಳಿಕೆಯಾಗುತ್ತಿದೆ, ಹೇಗೆ ಇಳಿಕೆಯಾಗುತ್ತಿದೆ, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಚಿನ್ನ ಈ ಶಬ್ದ ಕೇಳಿದರೆ ಜನ ಕಣ್ಣರಳಿಸಿ ನೋಡ್ತಾರೆ. ಬಂಗಾರೆ ಬಂಗಾರ ಅಂದರೆ ಯಾರಿಗೆ ತಾನೇ ಇಷ್ಟವಾಗ ಇಷ್ಟವಾಗುವುದಿಲ್ಲ ಹೇಳಿ? ಚಿನ್ನ ಅಂದರೆ ಎಲ್ಲರಿಗೂ ಅಚ್ಚುಮೆಚ್ಚು. ಆದರೆ ಈಗಿನ ಕಾಲದಲ್ಲಿ ಚಿನ್ನವನ್ನು ಖರೀದಿ ಮಾಡುವುದಕ್ಕೆ ಅಷ್ಟು ಸುಲಭದಲ್ಲಿ ಸಾಧ್ಯವಿಲ್ಲ. ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಲೇ ಇದೆ. ಹೀಗಾಗಿ ಚಿನ್ನ ಅನ್ನೋದು ಶ್ರೀಮಂತರ ಸ್ವತ್ತಾಗಿ ಬದಲಾಗುತ್ತಿದೆ. ಚಿನ್ನ ಅಂದರೆ ಒಂದು ಪ್ರತಿಷ್ಠೆಯಾಗಿ ಬದಲಾಗಿದೆ. ಹೆಚ್ಚು ಚಿನ್ನ ಹಾಕಿಕೊಂಡವನು ಶ್ರೀಮಂತ ಅನ್ನುವ ಮಟ್ಟಿಗೆ ಈಗ ಚಿನ್ನದ ಬೆಲೆ ಏರಿಕೆಯಾಗಿದೆ. ಬೇರೆ ವಸ್ತುಳಿ ವಸ್ತುಗಳಿಗಾದರೆ ಒಮ್ಮೆ ಬೆಲೆ ಏರಿಕೆಯಾದರೂ ಸ್ವಲ್ಪ ಸಮಯದ ಬಳಿಕ ಬೆಲೆ ಮತ್ತೆ ಇಳಿಕೆ ಆಗುತ್ತದೆ. ಆದರೆ ಬಂಗಾರ ಹಾಗಲ್ಲ. ಇಷ್ಟು ವರ್ಷಗಳಲ್ಲಿ ಬಂಗಾರದ ಬೆಲೆ ಏರಿಕೆಯಾಗಿದ್ದು ಬಿಟ್ಟರೆ ಕಡಿಮೆ ಅಂತೂ ಆಗೇ ಇಲ್ಲ. ಈಗಿರುವಾಗ ಚಿನ್ನದ ವಿಚಾರದಲ್ಲಿ ಅದೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಯಾವ ರೀತಿ ಷೇರು ಮಾರುಕಟ್ಟೆ ಪಾತಾಳಕ್ಕೆ ಕುಸಿತಾ ಇದೆಯೋ ಅದೇ ರೀತಿ ಚಿನ್ನದ ಬೆಲೆ ಕೂಡ ಪಾತಾಳವನ್ನು ಕಾಣಲಿದೆ ಅನ್ನುವ ಸುದ್ದಿ ಅದು. ಈ ಸುದ್ದಿಯನ್ನು ನಂಬುವುದಕ್ಕೆ ನೀವು ಕೂಡ ರೆಡಿ ಇಲ್ಲ ಅನ್ನೋದು ಗೊತ್ತಿದೆ. ಆದರೆ ಚಿನ್ನದ ಬೆಲೆ ಪಾತಾಳಕ್ಕೆ ಬೀಳೋದು ನೂರಕ್ಕೆ ನೂರರಷ್ಟು ಸತ್ಯ ಅಂತ ಅಮೆರಿಕದ ತಜ್ಞರೇ ಹೇಳಿಬಿಟ್ಟಿದ್ದಾರೆ. ಅದು ಕೂಡ ಹತ್ತು ಗ್ರಾಂ ಚಿನ್ನದ ಬೆಲೆ ಐವತ್ತಾರು ಸಾವಿರಕ್ಕೆ ಇಳಿಕೆ ಆಗಲಿದೆ ಎನ್ನುವ ವರದಿಯೊಂದು ಹೊರಬಿದ್ದಿದೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಇನ್ನೇನು ಒಂದು ಲಕ್ಷದ ಗಡಿಗೆ ಬಂತು ಅನ್ನುವಾಗ ಚಿನ್ನದ ಬೆಲೆ ಅರ್ಧಕ್ಕರ್ಧ ಕುಸಿಯಲಿದೆ ಎನ್ನುವ ವರದಿ ಈಗ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ತುಂಬ ಜನ ಇದನ್ನು ನಂಬುವುದಕ್ಕೆ ರೆಡಿಯೇ ಇಲ್ಲ. ಅಷ್ಟಕ್ಕೂ ಏನಿದು ಚಿನ್ನ, ಚಿನ್ನದ ಪಾತಾಳ ಭವಿಷ್ಯ? ಇದಕ್ಕಿದ್ದ ಹಾಗೆ ಚಿನ್ನದ ಬೆಲೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕುಸಿತವಾಗುವುದು ಹೇಗೆ? ಬಂಗಾರದ ಬೆಲೆ ಕುಸಿಯುವುದರ ಹಿಂದಿನ ಮರ್ಮವಾದರೂ ಏನು? ಎಲ್ಲವನ್ನು ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಚಿನ್ನ ತೆಗೆದುಕೊಳ್ಳುವವರಿಗೆ ಯಾವಾಗಲೂ ಕೂಡ ಒಂದು ಭಯ ಇದ್ದೇ ಇರುತ್ತದೆ. ನಾಳೆ ಬಂಗಾರದ ಬೆಲೆ ಎಷ್ಟರ ಮಟ್ಟಿಗೆ ಏರಿಕೆ ಆಗುತ್ತೋ ಏನೋ, ಇವತ್ತೇ ತೆಗೆದುಕೊಂಡರೆ ಒಳ್ಳೆಯದು ಅಂತ ತುಂಬ ಜನ ಚಿನ್ನ ತೆಗೆದುಕೊಳ್ಳುವಾಗ ಲೇಟ್ ಮಾಡುವುದಕ್ಕೆ ಹೋಗುವುದಿಲ್ಲ.
ಕಾರಣ, ಚಿನ್ನದ ಬೆಲೆ ಇಳಿಕೆಯಾಗೋದು ತೀರಾ ಅಂದರೆ ತೀರಾ ಕಡಿಮೆ. ಚಿನ್ನದ ಬೆಲೆ ಕಡಿಮೆಯಾದರೂ ಎರಡು ಮೂರು ದಿನದಲ್ಲಿ ಅದಕ್ಕಿಂತ ದುಪ್ಪಟ್ಟು ಏರಿಕೆಯಾಗುತ್ತದೆ. ಕಳೆದ ವರ್ಷ ಅರವತ್ತು ಸಾವಿರ ರೂಪಾಯಿ ಇದ್ದ ಹತ್ತು ಗ್ರಾಂ ಚಿನ್ನದ ಬೆಲೆ ಈಗ ತೊಂಬತ್ತು ಸಾವಿರ ಹತ್ತಿರ ಬಂದಿದೆ. ಅಂದರೆ ಒಂದೇ ವರ್ಷದಲ್ಲಿ ಬರೋಬ್ಬರಿ ಮೂವತ್ತು ಪರ್ಸೆಂಟ್ ಚಿನ್ನದ ರೇಟ್ ಏರಿಕೆಯಾಗಿದೆ. ಒಂದು ವರ್ಷದ ಲೆಕ್ಕಾಚಾರ ಇದು. ಅದೇ ಹತ್ತು ವರ್ಷದ ಹಿಂದಕ್ಕೆ ಹೋಗಿ ಹತ್ತು ವರ್ಷದ ಹಿಂದೆ ಹತ್ತು ಗ್ರಾಂ ಚಿನ್ನದ ಬೆಲೆ ಇದ್ದದ್ದು ಕೇವಲ ಎರಡು ಸಾವಿರದ ಐನೂರು ರು ಮಾತ್ರ. ಹೀಗೆ ಚಿನ್ನದ ಬೆಲೆ ಯಾವ ರೀತಿ ಏರಿಕೆ ಆಗುತ್ತೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಇದೇ ಕಾರಣಕ್ಕಾಗಿ ಈಗ ಚಿನ್ನದ ಬೆಲೆ ಕೂಡ ಚಿನ್ನದ ಮೇಲೆ ಕೂಡ ಹೂಡಿಕೆ ಮಾಡ್ತಾರೆ. ಕೇವಲ ಆಭರಣ ಆಡಂಬರಕ್ಕಾಗಿ ಬಳಕೆಯಾಗ್ತಾ ಇದ್ದ ಚಿನ್ನ ಈಗ ಹೂಡಿಕೆಯ ವಸ್ತುವಾಗಿ ಬದಲಾಗಿದೆ. ಚಿನ್ನದ ಮೇಲೆ ಹೂಡಿಕೆ ಮಾಡಿದರೆ ಹೆಚ್ಚಿನ ರಿಟರ್ನ್ ಸಿಗುತ್ತೆ ಅನ್ನುವುದು ಎಲ್ಲರಿಗೂ ಗೊತ್ತಿದೆ. ಹೀಗೆ ಬಂಗಾರದ ಚಾರ್ಟ್ ಯಾವಾಗಲೂ ಟಾಪ್ನಲ್ಲಿ ಇರುವಾಗ ಚಿನ್ನದ ಬೆಲೆ ಪಾತಾಳಕ್ಕೆ ಕುಸಿದು ಬೀಳಲಿದೆ ಎನ್ನುವ ಸುದ್ದಿಯೊಂದು ಭಾರಿ ಸದ್ದು ಮಾಡ್ತಾ ಇದೆ. ಹೌದು, ಲಕ್ಷದ ಹತ್ತಿರ ಬರ್ತಾ ಇರುವ ಹತ್ತು ಗ್ರಾಂ ಚಿನ್ನದ ಬೆಲೆ ಐವತ್ತಾರು ಸಾವಿರ ರೂಪಾಯಿಗಳಿಗೆ ಇಳಿಕೆಯಾಗಲಿದೆ ಎನ್ನುವ ವರದಿಯೊಂದು ಬಂಗಾರ ಪ್ರಿಯರಲ್ಲಿ ಆಶಾಕಿರಣವನ್ನೇ ಮೂಡಿಸಿಬಿಟ್ಟಿದೆ. ಇಂಥದ್ದೊಂದು ವರದಿಯನ್ನು ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕವೇ ಕೊಟ್ಟು ಬಿಟ್ಟಿದೆ. ಅಮೆರಿಕದ ಸಂಸ್ಥೆಯೊಂದು ನೀಡಿರುವ ವರದಿಯ ಪ್ರಕಾರ ಚಿನ್ನದ ಬೆಲೆಯಲ್ಲಿ ಗಣನೀಯವಾದ ಇಳಿಕೆಯಾಗಲಿದೆ. ಸ್ನೇಹಿತರೆ, ನೀವೆಲ್ಲ ಇದು ಗಮನಿಸಿ ಗಮನಿಸಬರುವುದು ಷೇರು ಮಾರುಕಟ್ಟೆಯಲ್ಲಿ ಕುಸಿದಾಗ, ಜಾಗತಿಕ ಮಟ್ಟದಲ್ಲಿ ಯುದ್ಧದ ಸನ್ನಿವೇಶ ಇದ್ದಾಗ, ಜಗತ್ತಿನಲ್ಲಿ ಆರ್ಥಿಕ ಬಿಕ್ಕಟ್ಟು ಎದುರಾದ ಸಂದರ್ಭದಲ್ಲಿ ಚಿನ್ನದ ಬೆಲೆ ಮಾತ್ರ ಏರಿಕೆಯಾಗುತ್ತದೆ. ಇಂತಹ ಸಮಯದಲ್ಲಿ ಚಿನ್ನ ಮಾತ್ರ ಸೇಫ್ ಎನ್ನುವ ವಾತಾವರಣ ಇರುತ್ತೆ. ಆದರೆ ಈ ಬಾರಿ ಆದರೂ ಉಲ್ಟಾ ಆಗಿದೆ. ಒಂದು ಕಡೆ ಶೇರ್ ಮಾರುಕಟ್ಟೆ ಕುಸಿತ ಕಾಣುತ್ತಿದ್ರೆ ಮತ್ತೊಂದು ಕಡೆಯಲ್ಲಿ ಚಿನ್ನದ ಬೆಲೆ ಕೂಡ ಗಣನೀಯವಾಗಿ ಇಳಿಕೆ ಆಗ್ತಾ ಇದೆ. ಹೀಗೆ ಇಳಿಕೆ ಕಾಣ್ತಾ ಇರುವ ಬಂಗಾರದ ಬೆಲೆ ಮುಂದೆ ಹೋಗ್ತಾ ಹೋಗ್ತಾ ಮೂವತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಬೀಳುತ್ತೆ ಎನ್ನುವ ವರದಿ ಅಮೆರಿಕಾದಿಂದ ಬಂದಿದೆ. ಹೌದು, ಸ್ಟಾರ್ ಸಂಸ್ಥೆಯ ತಜ್ಞ ಜಾನ್ ಮಿಲ್ಸ್ ಚಿನ್ನದ ಬೆಲೆ ಮೂವತ್ತೆಂಟರಷ್ಟು ಕುಸಿಯಬಹುದು ಅಂತ ಹೇಳಿದ್ದಾರೆ. ಹಾಗಾದರೆ ಚಿನ್ನದ ಈ ಮಹಾಪತನಕ್ಕೆ ಕಾರಣವೇನು ಅಂತ ಹೇಳಿದರೆ ಇದರ ಹಿಂದೆ ಹಲವು ಕಾರಣಗಳಿದೆ. ಅದರಲ್ಲಿ ಪ್ರಮುಖ ಕಾರಣಗಳಲ್ಲಿ ಒಂದು, ತಮ್ಮ ಬಳಿ ಇರುವ ಚಿನ್ನವನ್ನು ಜನ ಮಾರಾಟ ಮಾಡ್ತಾ ಇರುವುದು. ನಾವು ಆರಂಭದಲ್ಲಿ ಹೇಳಿದಂತೆ ಜನ ಈಗ ಚಿನ್ನವನ್ನು ಒಂದು ಆಭರಣ ವಸ್ತುವಾಗಿ ನೋಡೋದಕ್ಕಿಂತ ಹೂಡಿಕೆಯ ವಸ್ತುವಾಗಿ ನೋಡ್ತಾ ಇದ್ದಾರೆ. ಹೂಡಿಕೆಯ ರೂಪದಲ್ಲಿ ತುಂಬಾ ಜನರ ಬಳಿಯಲ್ಲಿ ಚಿನ್ನ ಇದೆ. ಜನ ಅಂದುಕೊಂಡ ಹಾಗೆ ಕಳೆದ ಒಂದು ವರ್ಷದಿಂದ ಚಿನ್ನದ ಬೆಲೆಯಲ್ಲಿ ತುಂಬಾ ಹೆಚ್ಚಳ ಆಗ್ತಿದ್ದು, ಷೇರು ಮಾರುಕಟ್ಟೆಗೆ ಹೋಲಿಸಿದ್ರೆ ಚಿನ್ನದ ಮೇಲಿನ ರಿಟರ್ನ್ಸ್ ಹೆಚ್ಚಾಗಿದೆ. ಈಗ ಚಿನ್ನದ ಹೂಡಿಕೆಯಲ್ಲಿ ರಿಟರ್ನ್ಸ್ ಚೆನ್ನಾಗಿಯೇ ಬಂದಿರುವುದರಿಂದ ಲಾಭದಲ್ಲಿರುವಾಗಲೇ ಚಿನ್ನವನ್ನು ಮಾರಿಬಿಡೋಣ ಎನ್ನುವ ನಿರ್ಧಾರಕ್ಕೆ ಜನ ಬಂದಿದ್ದಾರೆ. ಕೆಲವರಂತೂ ನಷ್ಟಗಳನ್ನು ಸರಿದೂಗಿಸುವುದಕ್ಕೆ ಚಿನ್ನವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಹೀಗೆ ಚಿನ್ನದ ವಿಚಾರದಲ್ಲಿ ಆಗ್ತಾ ಇರುವ ದೊಡ್ಡ ಮಾರಾಟವೇ ಚಿನ್ನದ ಬೆಲೆ ಇಳಿಕೆಗೆ ಕಾರಣಗಳಲ್ಲಿ ಒಂದು. ಇನ್ನು ಎರಡನೇ ಕಾರಣ ಸುಂಕ ಸಮರ. ಈ ಸುಂಕ ಸಮರ ಯಾವ ರೀತಿ ನಡೀತಾ ಇದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರಬಹುದು. ಟ್ರಂಪ್ ಅಂತೂ ಸುಂಕದ ಮೂಲಕ ಇಡೀ ಜಗತ್ತನ್ನೇ ನಡುಗಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಈ ರೀತಿಯ ಸಿಚುವೇಶನ್ ಕ್ರಿಯೇಟ್ ಆದಾಗ ಚಿನ್ನದ ಮೇಲೆ ಏರಿಕೆ ಆಗುತ್ತೆ. ಆದರೆ ಈ ಬಾರಿ ಮಾತ್ರ ಚಿನ್ನದ ಬೆಲೆ ಇಳಿಕೆ ಆಗ್ತಾ ಇದೆ. ಅಮೆರಿಕ ಸುಂಕ ಏರಿಕೆ ಮಾಡ್ತಾ ಇದ್ದರೆ ಉಳಿದ ದೇಶಗಳು ಕೂಡ ಅಮೆರಿಕದ ವಿರುದ್ಧ ತಿರುಗಿ ತಿರುಗಿ ಬೀಳುವ ಸಾಧ್ಯತೆ ಇದೆ. ಬೇರೆ ದೇಶಗಳು ಸುಮ್ಮನಿದ್ರೂ ಚೀನಾ ಅಂತೂ ಪ್ರತೀಕಾರ ತೀರಿಸಿಯೇ ಸಿದ್ಧಾಂತ ಜಿದ್ದಿಗೆ ಬಿದ್ದು ಬಿಟ್ಟಿದೆ. ಹೀಗೆ ಜಗತ್ತಿನಾದ್ಯಂತ ಒಂದು ರೀತಿ ಗೊಂದಲದ ಪರಿಸ್ಥಿತಿ ಇರುವಾಗ ಚಿನ್ನ ಕೂಡ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತಿದೆ. ಇನ್ನೊಂದು ವಾರ ಬಂಗಾರದ ಬೆಲೆಯಲ್ಲಿ ಇದೀ ಇದೇ ರೀತಿಯ ಬಳಕೆ ಮುಂದುವರಿದರೆ ಮುಂದಿನ ದಿನಗಳಲ್ಲಿ ಚಿನ್ನ ಚಿನ್ನದ ಬೆಲೆಯು ಹಳೆಯ ರೇಟ್ಗೆ ಅಥವಾ ಹದಿನೈದು ಸಾವಿರ ರೂಪಾಯಿ ಇಳಿಕೆ ಆಗಬಹುದು ಹತ್ತು ಗ್ರಾಮ್ಗೆ ಎನ್ನುವುದು ತಜ್ಞರ ಲೆಕ್ಕಾಚಾರ. ನಾವು ಆರಂಭದಲ್ಲಿ ಹೇಳಿದಂತೆ ಮಾರ್ಕೆಟ್ನಲ್ಲಿ ಅಸ್ಥಿರತೆ ಇದ್ದಂತೆ ಸಂದರ್ಭದಲ್ಲಿ ಇಲ್ಲಿಯವರೆಗೂ ಗೋಲ್ಡ್ ರೇಟ್ ಹೆಚ್ಚಾಗ್ತಾ ಇತ್ತು. ಆದರೆ ಈ ಬಾರಿ ಟ್ರಂಪ್ ಸುಂಕ ಸಮರದಿಂದ ಅಮೆರಿಕನ ಡಾಲರ್ ಸ್ಟ್ರಾಂಗ್ ಆಗ್ತಾ ಇದೆ. ಅಲ್ಲದೆ ಜನ ಬ್ರಿಟಾನಿಯನ್ ಮೇಲೆ ಹೂಡಿಕೆ ಮಾಡುತ್ತಿರುವುದು ಹೆಚ್ಚಳ ಹೆಚ್ಚಳವಾಗಿದೆ. ಹೀಗಾಗಿ ಚಿನ್ನದ ಬೆಲೆ ಇಳಿಕೆಯಾಗುತ್ತಿದೆ ಎನ್ನುತ್ತಿದ್ದಾರೆ ಆರ್ಥಿಕ ತಜ್ಞರು. ಒಂದು ಕಡೆಯಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದರೆ ಮತ್ತೊಂದು ಕಡೆಯಲ್ಲಿ ಭಾರತದಲ್ಲಿ ಚಿನ್ನದ ಗಣಿಗಳು ಪತ್ತೆಯಾಗುತ್ತಿವೆ. ಕಳೆದೊಂದು ವಿಡಿಯೋದಲ್ಲಿ ನಾವು ಹೊಸ ಚಿನ್ನದ ಗಣಿಗಳೇ ಪತ್ತೆಯಾಗಿರೋ ವಿಚಾರದ ಬಗ್ಗೆ ಹೇಳಿದ್ವಿ. ಒಡಿಸ್ಸಾದಲ್ಲಿ ಮತ್ತೊಂದು ಚಿನ್ನದ ಗಣಿ ಪತ್ತೆಯಾಗಿದೆ. ಒಡಿಸ್ಸಾದಲ್ಲಿ ಈ ಪ್ರದೇಶಗಳಲ್ಲಿ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿದೆ. ಇದೀಗ ಒಡಿಸ್ಸಾ ಸರ್ಕಾರ ಈಗಾಗಲೇ ಆ ಗಣಿ ಗಣಿಗಾರಿಕೆಯ ಬ್ಲಾಕ್ಗಳನ್ನು ಹರಾಜಿಗೆ ಹಾಕಲು ಸಿದ್ಧತೆ ನಡೆಸಿದೆ. ಹೀಗೆ ಒಂದು ಕಡೆ ನಿಕ್ಷೇಪಗಳು ಮತ್ತೆ ಮತ್ತೊಂದು ಕಡೆ ಚಿನ್ನದ ಸುಂಕ ಸಮರ ನಡೀತಾ ಇದೆ. ಇದರ ಮಧ್ಯೆ ಜನರು ಲಾಭ ಮಾಡಿಕೊಂಡು ಚಿನ್ನವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರಣದಿಂದ ಚಿನ್ನದ ಬೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಭಾರೀ ಪ್ರಮಾಣದ ಕುಸಿತ ಸಂಭವಿಸಬಹುದು ಎನ್ನುವ ಲೆಕ್ಕಾಚಾರಗಳು ನಡೀತಾ ಇದೆ. ಸ್ನೇಹಿತರೆ, ಭಾರತದ ಚಿನ್ನದ ಮೇಲೆ ಅದೆಷ್ಟು ಅವಲಂಬಿತವಾಗಿದೆ. ಸದ್ಯದ ಮಟ್ಟಿಗೆ ಚಿನ್ನದ ಬಳಕೆಯು ವಿಚಾರದಲ್ಲಿ ಭಾರತವೇ ನಂಬರ್ ಒನ್. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಐ ಐನೂರ ಅರವತ್ತ್ಮೂರು ಟನ್ ಚಿನ್ನದ ಆಭರಣಗಳನ್ನು ಬಳಸಿತ್ತು. ಆದರೆ ನಮ್ಮಲ್ಲಿ ಬೇಡಿಕೆಗೆ ತಕ್ಕಷ್ಟು ಬಂಗಾರ ಇಲ್ಲ. ದೇಶದ ಒಟ್ಟು ಚಿನ್ನದ ಬೇಡಿಕೆಯ ಸುಮಾರು ಶೇಕಡ ಎಂಬತ್ತರಷ್ಟು ಆಮದು ಮಾಡಿಕೊಳ್ಳಬೇಕಾಗುತ್ತದೆ. ಹೀಗಾಗಿ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿರುವುದರಿಂದ ಉತ್ಪಾದನೆ ಹೆಚ್ಚಾಗಿ ಬೆಲೆ ಕಡಿಮೆಯಾಗಬಹುದು ಎನ್ನುವ ಲೆಕ್ಕಾಚಾರಗಳು ಕೂಡ ಇದೆ. ಮತ್ತೊಂದು ಕಡೆಯಲ್ಲಿ ಚಿನ್ನದ ಮೇಲಿನ ಅವಲಂಬನೆ ಕಡಿಮೆ ಮಾಡಲು ವಿಶ್ವ ಬ್ಯಾಂಕ್ ಪ್ರಮುಖವಾಗಿ ಮಹತ್ವದ ಹೆಜ್ಜೆ ಇಟ್ಟಿದೆ. ವಿಶ್ವ ವಿಶ್ವ ಕೇಂದ್ರ ಬ್ಯಾಂಕುಗಳಿಂದ ಚಿನ್ನ ಖರೀದಿ ಕಡಿಮೆಯಾಗುವ ನಿರೀಕ್ಷೆ ಇಡೀ ಇಡೀ ಶೇಕಡ ಎಪ್ಪತ್ತೊಂದರಷ್ಟು ಕೇಂದ್ರ ಬ್ಯಾಂಕುಗಳು ತಮ್ಮ ಚಿನ್ನದ ಮೀಸಲುಗಳನ್ನು ಕಡಿಮೆ ಮಾಡಲು ಅಥವಾ ನಿರ್ವಹಿಸಲು ಯೋಚನೆ ಮಾಡ್ತಾ ಇವೆ. ಒಂದು ವೇಳೆ ವಿಶ್ವ ಬ್ಯಾಂಕ್ ಕೂಡ ಹೀಗೆ ಮಾಡಿಬಿಟ್ಟರೆ ಅಲ್ಲಿಗೆ ಚಿನ್ನ ಪಾತಾಳಕ್ಕೆ ಬಿದ್ದ ಹಾಗೆ ಅರ್ಥ. ಈ ಬೆಳವಣಿಗೆಗಳು ಚಿನ್ನದ ಬೆಲೆಯನ್ನು ಐವತ್ತಾರು ಸಾವಿರ ರೂಪಾಯಿವರೆಗೆ ಕಡಿಮೆ ಮಾಡುವ ಸಾಧ್ಯತೆಯನ್ನು ಅಮೆರಿಕಾದ ತಜ್ಞರೇ ಹೇಳಿದ್ದಾರೆ. ಆದರೆ ಇದೆಲ್ಲ ವರದಿಗಳನ್ನು ಪ್ರಾಕ್ಟಿಕಲ್ ಆಗಿ ನೋಡೋದಕ್ಕೆ ಸಾಧ್ಯನಾ? ಬಂಗಾರದ ಬೆಲೆ ಅಷ್ಟೊಂದು ಪ್ರಮಾಣದಲ್ಲಿ ಇಳಿಕೆಯಾಗೋದಕ್ಕೆ ಸಾಧ್ಯನಾ ಅನ್ನೋದೇ ಯಕ್ಷ ಪ್ರಶ್ನೆ. ನಿಮ್ಮ ಪ್ರಕಾರ ಚಿನ್ನದ ಬೆಲೆ ಇಳಿಕೆ ಆಗಬಹುದಾ? ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಎಲ್ಲ ಯೋಚನೆ ಮಾಡ್ತಾ ಇರ್ಬೋದು, ಇನ್ನೇನು ಅಕ್ಷಯ ತೃತೀಯ ಬರ್ತಾ ಇದೆ, ಅಂದರೆ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ಬರ್ತಾ ಇದೆ. ನಮ್ಮೆಲ್ಲರ ಆಸೆಯ ಪ್ರಕಾರ ಆ ಆ ಅಕ್ಷಯ ತೃತೀಯಕ್ಕೆ ಚಿನ್ನದ ಬೆಲೆ ಕಡಿಮೆ ಆಗಬಹುದು ಅನ್ನೋ ಒಂದು ನಂಬಿಕೆ ಇದೆ. ಆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಉತ್ತಮ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ ನಮಸ್ಕಾರ. ಮತ್ತೆ ಸಿಗೋಣ. ಬಾಯ್.